ನಮ್ಮ ಇಲ್ಲಡ್ ತಾರದೆಣ್ಣೆ ಮಲ್ಪುನ ರೀತಿ. ಸುರೂಕು ತಾರಾಯಿ ಪಿರಿಯೊಡು. ಐಟ್ ಕಪ್ಪುದ ಅಂಶ ಇತ್ತುಂಡ ದೆಪ್ಪೊಡು. ತಾರಾಯಿನ್ ಮಿಕ್ಸರ್ ಪಾಡೊಡು. ಪಾಡ್ದು ಒಂತೆ ನೀರ್ಲ ಮಿಕ್ಸ್ ಮಲ್ಪೊಡು. ಎಡ್ಡೆ ರೀತಿಡ್ ಗ್ರೈಂಡ್ ಆಪಿಲಕ್ಕ ತೂವೊಡು. ಗ್ರೈಂಡ್ ಆಯಿ ಬೊಕ್ಕನೆ ಐತ ಪೇರ್ದ ಅಂಶ ಬೆಣ್ಣೆದ ಅಂಶ ಬರ್ಪುಂಡು. ಅವೆನ್ ಬೊಕ್ಕ ನಮ ಗೆತ್ತುದು ಒಂಜಿ ಬಾಜನಗ್ ಅರ್ಪೊಡು. ಐತ ಬೊಕ್ಕ ನಮ ಅವೆನ್ ಪ್ಲಾಸ್ಟಿಕ್ ಪಾಡ್ದು ಕಟುದು ಒಂಜಿ ಜಾಗಡ್ ನೇಲ್ಪುದು ದೀವೊಡು. ಸುಮಾರು 7 ಗಂಟೆ ಮುಟ್ಟ ನಮ ಅಂಚನೆ ದೀವೊಡು ಆಪುಂಡು. ಪಂಡ ಅದಗ ನಮ ನೀರ್ದ ಅಂಶ ತಿರ್ತ್ ಬತ್ತ್ ಉಂತುಂಡು, ಬೆಣ್ಣೆದ ಅಂಶ ಮಿತ್ತುಡು ಉಂತುಂಡು. ತಿರ್ತುಡು ಇತ್ತೆ ಬೆಣ್ಣೆದ ಅಂಶ ಉಂಡು, ತಿರ್ತುಡು ನೀರ್ದ ಅಂಶ ಉಂಡು. ಅವೇನು ನಮ ಮಸ್ತ್ ಪೊರ್ತು ದಿಲಕ್ಕೆಡ್ ಅವೆನ್ ಗೆತ್ತುದು ಎಲ್ಲೆ ಒಟ್ಟೆ ಮಲ್ಪೊಡು. ಎಲ್ಲೆ ಒಟ್ಟೆ ಮಲ್ತುದು ಐತ ನೀರ್ದ ಅಂಶ ಪೂರ ದೆಪ್ಪೊಡು. ದೆತ್ತುದು ಬೆಣ್ಣೆದ ಅಂಶ ಇತ್ತೆ ಒರಿಯಲೊಕ್ಕ ನಮ ತೂವೊಡು. ನೀರು ಮಿಕ್ಸ್ ಆವರೆ ಬಲ್ಲಿ. ಒಟ್ಟೆ ಮಲ್ತಿ ಬೊಕ್ಕ ಪೂರ ನೀರ್ದ ಅಂಶ ತಿರ್ತುಡು ಬೊಕೊಂಜಿ ಬಾಜನ. ನೀರು ಪೋವೊಂದುಂಡು ಇತ್ತೆ. ಪೂರ ಖಾಲಿ ಆವೊಂದುಂಡು. ಇತ್ತೆ ಮಿತ್ತುಡು ತೂಲೆ, ಐತ ಬೆಣ್ಣೆದ ಅಂಶ ಪೋವೊಂದುಂಡು ನೀರು. ಆ ಬೆಣ್ಣೆದ ಅಂಶನ ನಮ ಎಡ್ಡೆ ಬಾಣಲೆಗ್ ಪಾಡೊಡು. ಬಾಣಲೆ ಪಾಡ್ದು ನಮ ಗ್ಯಾಸ್ ಡ್ ದೀವೊಡು. ಪೂರ ಬಾಣಲೆ ಪಾಡ್ದಾಂಡ್. ಗ್ಯಾಸ್ ಡ್ ದೀಕ. ಇತ್ತೆ ಬೆಚ್ಚ ಆವೊಂದುಂಡು. ಅಡಿ ಪತ್ತೆರೆ ಬಲ್ಲಿ. ಪಂಡ ಅಡಿ ಪತ್ತಿನ ಐತ ಎಣ್ಣೆದ ಅಂಶ ಚೇಂಜ್ ಆಪುಂಡು. ಐತ ಸ್ಮೆಲ್ ಬೇತೆ ಆಪುಂಡು. ತೂಲೆ, ಇತ್ತೆ ದಪ್ಪ ಆವೊಂದೇ ಉಂಡು. ಏತ್ ಕಲರ್ಡ್ ಆತ್ ಎಡ್ಡೆ. ದಾಯೆ ಪಂಡ ಅಡಿ ಪತ್ತುಜಿ. ತೂಲೆ, ಏತ್ ದಪ್ಪ ಆಂಡ್. ಐತ ಅಂಚನೆ ಇತ್ತೆ ಕಲರ್ ಚೇಂಜ್ ಆವೊಂದೇ ಬರ್ಪುಂಡು.
ಏತ್ ದಪ್ಪ ಆಂಡ್ ಎಣ್ಣೆದ ಅಂಶ ತೂಲೆ ಬರೊಂದುಂಡು. ಆ ಗುಳ್ಳೆ ಲೆಕ್ಕ ಬರ್ಪಿನವೇ ಎಣ್ಣೆದ ಅಂಶ. ಸೈಡ್ ಪೂರ ಜಮ ಆವೊಂದುಂಡು ಎಣ್ಣೆ. ಉಂದು ರಡ್ಡ್ ತಾರಾಯಿಡ್ ಮಲ್ದಿನ ಎಣ್ಣೆ. ಉಂದು ಪ್ಯೂರ್ ಎಣ್ಣೆ ತಿಕ್ಕುಂಡು ನಂಕ್. ತೂಲೆ ಕಲರ್ ಚೇಂಜ್ ಆಂಡ್ ಎಣ್ಣೆ ತೂಲೆ ಐಟ್. ತೂಲೆ ಎಣ್ಣೆ. ಕಲರ್ ಬೇತೆನೆ ಎಣ್ಣೆ ಬರೊಂದುಂಡು. ಖಾಲಿ ಟೆಸ್ಟ್ ಮಲ್ಪುಂಡು ಎಣ್ಣೆ. ಇತ್ತೆ ಕಲರ್ ಚೇಂಜ್ ಆದ್ ಎಣ್ಣೆ ಮಸ್ತ್ ಕಲರ್ ಇತ್ತೆ ಅವೆನ್ ಒಂಜಿ ನಮ್ಮ ಬಾಟಲ್ ಪಾಡ್ಪೊಡು. ಐತ ಮಿತ್ತ್ ಕಂತ್ ದಾಲ ಬಾಟಲ್ ಫುಲ್ ಆವೊಂದುಂಡು. ಉಂದು ಮಸ್ತ್ ಆರೋಗ್ಯಗ್ ಎಡ್ಡೆ ಪ್ಯೂರ್. ಐತ ಸ್ಮೆಲ್ ಲ ಎಡ್ಡೆ ಉಪ್ಪುಂಡು. ಬಾಟಲ್ ಫುಲ್ ಆಂಡ್. ಒಂಜಿ ಬಾಟಲ್ ಪ್ಯೂರ್ ತಾರಾಯಿದ ಎಣ್ಣೆ. ಜೀವೊಗು ಬಾರಿ ಎಡ್ಡೆ. ಕಲಬೆರಕೆ ಇಜ್ಜಿ ದಾಲ ಮಿಕ್ಸ್ ಲ ಇಜ್ಜಿ ತೂಲೆ.